ಇಂದು ಭಾನುವಾರ ಕರೆಕ್ಟ್ ಆಗಿರುವಂಥ ಫಿನಾಲೆ ಏಳು ಗಂಟೆಗೆ ಶುರುವಾಗುತ್ತೆ. ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಸೊ ಯಾರು ವಿಜಯಶಾಲಿ ಆಗ್ತಾರೆ ಅಂತೆಲ್ಲ ಬಹಳಷ್ಟು ಕುತೂಹಲವೂ ಕೂಡ ಜಾಸ್ತಿ ಆಗ್ತಿದೆ. ತುಂಬಾ ಕಂಟೆಸ್ಟೆಂಟ್ಸ್ಗಳು ಕೂಡ ನಾವು ಅಂದ್ಕೊಂಡಿದ್ದು ಯಾವುದು ಕೂಡ ನಡೀಲೇ ಇಲ್ಲ. ಆರು ಜನರ ಪೈಕಿ ಒಬ್ಬರನ್ನ ಮಾತ್ರ ನಿನ್ನೆ ಎಲಿಮಿನೇಟ್ ಮಾಡಿದ್ದಾರೆ. ಇವತ್ತು ಕಂಟಿನ್ಯೂಯೇಷನ್ ಆಗುತ್ತೆ. ಇವತ್ತು ಕೂಡ ಬಹಳಷ್ಟು ರೀತಿಯಲ್ಲಿ ಡ್ಯಾನ್ಸ್, ಎಂಟರ್ಟೈನ್ಮೆಂಟ್, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಎಂಜಾಯ್ ಮಾಡ್ಬೋದು. ಸೊ ನಿಮಗೆ ಯಾರು ಗೆಲ್ಲಬೇಕು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಹುಶಃ ಪ್ರತಾಪ್ ಮತ್ತು ಕಾರ್ತಿಕ್ ನಡುವೆ ಒಳ್ಳೆ ಪೈಪೋಟಿ ಇದೆ. ಜೊತೆಗೆ ಸಂಗೀತ ಸಂಗೀತ ಮೂರನೇ ಪ್ಲೇಸ್ ಬರುವಂತಹ ಸಾಧ್ಯತೆ ಇದೆ. ಪ್ರತಾಪ್ ಮತ್ತು ಕಾರ್ತಿಕ್ ಇದ್ದಾರಲ್ಲ, ಇಬ್ಬರಿಗೂ ಕೂಡ ಒಳ್ಳೆ ಪೈಪೋಟಿ. ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ಸ್ ಕಂಪ್ಲೀಟ್ ಆಗಿ ವಿತ್ ನಂಬರ್ಸ್ ರಿವೀಲ್ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಅಷ್ಟೇ ಇಪ್ಪತ್ತ ಆರು ಲಕ್ಷ ಚಿಲ್ಲರೆ ವರ್ತು ಇವರಿಗೆ ತುಕಾಲಿ ಅವರಿಗೆ ವೋಟ್ಸ್ಗಳು ಬಂದಿತ್ತು. ಇವ್ರಿಗೆಲ್ಲ ಒಂದು ಕೋಟಿ ವೋಟ್ಸ್ ಜಾಸ್ತಿ ದಾಟ್ಬಿಟ್ಟಿದೆಯಂತೆ ವರ್ತೂರು ಇವ್ರಿಗೆ, ಸಾರಿ ವರ್ತೂರ್ ಅಂತೀನಿ, ವರ್ತೂರ್ ಅವ್ರಿಗೂ ಕೂಡ ಬಂದಿರುತ್ತೆ. ಜೊತೆಗೆ ಪ್ರತಾಪ್ ಅವ್ರಿಗೆ ಮತ್ತೆ ಕಾರ್ತಿಕ್ ಅವರಿಗೆ ಒಂದು ಕೋಟಿ ವೋಟ್ಸ್ ದಾಟ್ಬಿಟ್ಟಿದೆಯಂತೆ. ಸಂಗೀತ ಅವ್ರಿಗೂ ಕೂಡ ಅಷ್ಟೇನೆ. ಇವತ್ತು ಸುದೀಪ್ ಸರ್ ಕರೆಕ್ಟಾಗಿ ರಿವೀಲ್ ಮಾಡ್ತಾರೆ. ಅವರು ಕೂಡ ಆಶ್ಚರ್ಯ ಪಟ್ಟಿದ್ದಾರೆ. ಇಷ್ಟೊಂದೆಲ್ಲ ವೋಟ್ಸ್ಗಳು ನಿಮಗೆ ಬಂದಿದೆ ಅಂದ್ರೆ ನೀವು ನಿಜಕ್ಕೂ ಡಿಸರ್ವಿಂಗ್ ಕ್ಯಾಂಡಿಡೇಟ್. ಹತ್ತು ಸೀಸನ್ಗಳ ಪೈಕಿ ಈ ಒಂದು ಸೀಸನ್ ಇದೆಲ್ಲ ಸಾಕಷ್ಟು ರೀತಿಯಲ್ಲಿ ಒಂದು ಸೆನ್ಸೇಷನ್ ಆಗಿದ್ದು, ಜೊತೆಗೆ ಟಿ ಆರ್ ಪಿ ಕೂಡ ಜಾಸ್ತಿ, ಜೊತೆಗೆ ವೋಟ್ಸ್ಗಳು ಕೂಡ ಜಾಸ್ತಿ. ನಿಮ್ಗೇನೆ ಈ ಒಂದು ಸೀಸನ್ ಅವ್ರಿಗೇನೆ ಜಾಸ್ತಿ ವೋಟ್ಸ್ಗಳು ಬಂದಿರೋದು. ಈಗೆಂದು ಸುದೀಪ್ ಸರ್ ಕೂಡ ಆಶ್ಚರ್ಯ ಪಟ್ಟಿದ್ದಾರೆ. ಜೊತೆಗೆ ಶಬಾಷ್ ಅಂತ ಕೂಡ ಚಪ್ಪಾಳೆಯನ್ನು ಕೂಡ ತಟ್ಟಿದ್ದಾರೆ. ಅವರು ಕೂಡ ಪ್ರೌಡ್ ಫೀಲಿಂಗ್ ಪಟ್ಟಿದ್ದಾರೆ. ಪ್ರತಾಪ್, ಕಾರ್ತಿಕ್ ನೋಡೋಣ ಏನಾಗುತ್ತೆ, ಯಾರು ಒಂದು ವಿಜಯಶಾಲಿ ಆಗ್ತಾರೆ. ನಿಮಗೆ ಯಾರು ವಿನ್ ಆಗಬೇಕು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ.